ಬರುದು ಒಂದ ದಿನ, ಹೋಗುದು ಒಂದ ದಿನ, ಒದ್ರಾಡ್ ಸತ್ತೋಳಿ ಮೂಳ. ಬೆಳತನ ಒದ್ರಾಡ್ ಸತ್ತು ಹರಿ ಮೂಳ. ಏ ಮನ್ಯಾಗಿಲ್ಲ ಜ್ವಾಳ, ನೀ ಮಾಡುದೆಲ್ಲ ಹಾಳ. ಮಾನವ ಜನ್ಮಕ್ಕ ಬಂದು
ಜನ್ಮಕ್ಕ ಬಂದು ಮಾತು
ಮಾತ ಮಾರ ಸಂಗ ಮಾಡಿ ಹಚ್ಚುಗು ಹಣ್ಣಿಗೆ ಧೂಳ.
ಜನ್ಮಕ್ಕ ಬಂದು ಮಾತು
ಮಾನವ
ಮರ ಸಂಗ ಮಾಡಿ ಹಚ್ಚುಗು ಹಣ್ಣಿಗೆ ಧೂಳ.
ಹಚ್ಚುವ ಹಳ್ಳಿ.
ಬರುವುದಂದ ದಿನ
ಹೋಗುದಂದ ದಿನ ಕೂಗಿ
ಸತ್ತ ಹಳೆ ಮೂಳ.
ತನ್ನ ವಜ್ರ ಸತ್ತು ಹಳಿ ಮೂಳ.
ನಿನ್ನ ಮನೆಯಾಗೆಲ್ಲ ದ್ವಾರ ನೀ ಮಾಡೋದೆಲ್ಲ ಹಾಳ. ಮಾನವ ಜನ್ಮಕ್ಕ ಬಂದು ಮಾತು ಮಾರ ಸಂಗ ಮಾಡಿ ಹಚ್ಚುಗಾವರ ದೋಳ. ಮಾನವ ಜನ್ಮಕ್ಕ ಬಂದು ಮಾತು ಮಾರ ಸಂಗ ಮಾಡಿ ಹಚ್ಚುಗಾಣಿಗೆ ದೋಳ.
ಮೊದಲೇ ಧರಣಿಗೆ ಹುಟ್ಟಿ ಬರುವಾಗ
ದೇವರಿಗೆ ಹೇಳಿದ ಸುಳ್ಳ.
ಎಂದು ಎಂದು ನಿನ್ನ ಮರೆತ ಇರುದಿಲ್ಲ ಅಂತ ಜೋಡಿಸಿದ ಕೈಗ.
ಜೋಡಿಸಿದ ಕೈಗಳ.
ನಂದ್ಯಾ ಪಟ್ಟೆಗದ, ನಿಂದ್ಯಾ ಪಟ್ಟೆಗದ.
ಹೊಲಿ.
ಮೊದಲೇ ಧರಣಿಗೆ ಹುಟ್ಟಿ ಬರುವಾಗ ದೇವರಿಗೆ ಹೇಳಿದಿ ಸುಳ್ಳ.
ದೇವರಿಗೆ ಹೇಳಿದ ಸುಳ್ಳ.
ಎಂದು ಎಂದು ನಿನ್ನ ಮರೆತ ಇರುದಿಲ್ಲ ಅಂತ ಜೋಡಿಸಿದ ಕೈಗಳ. ಮಾಯಿಗೆ ನೋಡಿ ಮಾಯಿ ಬಜಾರ್ದಾಗ ಆಗಿ ಕುಂತ ನಿಮ್ಮ
ಹುಡುಗ ಆಗಿ ಕುಂತನೆ ಮಳ್ಳ.
ನಿನ್ನ
ಮನ್ಯಾಗಿಲ್ಲ ಜ್ವಾಳ, ನೀ ಮಾಡುದೆಲ್ಲ ಹಾಳ.
ನೀ ಮಾಡುದೆಲ್ಲ ಮಾನವ ಜನ್ಮಕ್ಕ ಬಂದು
ಮಾತ್ಮರ ಸಂಗ ಮಾಡಿ ಹಚ್ಚುಗಾಣಿಗೆ ದೋಳ. ಮಾನವ ಜನ್ಮಕ್ಕ ಬಂದು ಮಾತ್ಮರ ಸಂಗ ಮಾಡಿ ಹಚ್ಚುವ ಹಣೆಗೆ ಧೂಳ.
ಹಸುವ ಹಣ್ಣಿಗೆ
ಬರುವುದಂದ ದಿನ ಹೋಗುವುದಂದ ದಿನ ಮೂಳ.
ಕೂಗಿ ಸತ್ತ ಹಳಿ
ಹುಡುಗ ಅಲರಿ ಸತ್ತ ಹಳೆ ಮೂಳ.
ನಿನ್ನ
ನಿನ್ನ
ಮಣಿಯಾಗೆಲ್ಲ ಜ್ವಾಳ ನೀ ಮಾಡೋದಲ್ಲ ಹಾಳ. ಮಾನವ ಜನ್ಮಕ್ಕ ಬಂದು ಮಹಾತ್ಮರ ಸಂಗ ಮಾಡಿ ಹಚ್ಚುಗಾಳಿ ಧೂಳ. ಮಾನವ ಜನ್ಮಕ್ಕ ಬಂದು ಮಹಾತ್ಮರ ಸಂಗ ಮಾಡಿ ಹಚ್ಚುವವರ ಧೂಳ.
ಮೊದಲೇ ಧರಣಿಗೆ ಹುಟ್ಟಿ ಬರುವಾಗ ದೇವರಿಗೆ ಹೇಳಿದ
ದೇವರಿಗೆ ಹೇಳಿದ ಸುಳ್ಳ.
ಎಂದು ಎಂದು ನಿನ್ನ ಮರ್ತ ಇರುದಿಲ್ಲ ಅಂತ
ಜೋಡಿಸಿದ ಕೈಗಳ.
ಮೊದಲೇ ಧರಣಿಗೆ ಹುಟ್ಟಿ
ಜನಿಸಿ
ಬರುವಾಗ ದೇವರಿಗೆ ಇದು ಸುಳ್ಳ.
ಎಂದು ಎಂದು ನಿನ್ನ
ನಿನ್ನ ಮರೆತ ಇರುವುದಿಲ್ಲ ಅಂತ ಜೋಡಿಸಿದ
ಜೋಡಿಸಿದ ಕೈಗಳ.
ಮಾಯಿಗೆ ನೋಡಿ
ಮಾಯ ಬಜಾರ್ದಾಗ ಆಗಿ ಕುಂತ ನಿಮ್ಮ ಹುಡುಗ ಆಗಿ ಕುಂತನೆ ಮಲ್ಲ.
ನಿನ್ನ
ಮನ್ಯಾಗಿಲ್ಲದ ನೀ
ನೀ ಮಾಡುವುದೆಲ್ಲ
ಇದೆಲ್ಲ ಹಾಳ.
ಮಾನವ ಜನ್ಮಕ್ಕ ಬಂದು ಮಾತ್ಮಾರ ಸಂಗ ಮಾಡಿ
ಹಚ್ಚುವ ಹಣಿಗೆ ಧೂಳ.
ಮಾನವ ಜನ್ಮಕ್ಕ ಬಂದು ಮಾತು ಮಾರ ಸಂಗ ಮಾಡಿ ಹಸುವ ಹಣಿಗೆ ಧೂಳ. ಬರುವುದೊಂದ ದಿನ
ಹೋಗುವುದೊಂದ ಜನ ಕೂಗಿ ಸತ್ತು ಹಳಿ ಮೂಳ.
ಅಲಿಬೆ ಸತ್ತು ಹಳೆ ಮೂಳ. ನಿನ್ನ
ಮನೆಯಾಗಿಲ್ಲದ
ನೀ ಮಾಡುವುದೆಲ್ಲ ಹಾಳ. ಮಾನವ ಜನ್ಮಕ್ಕ ಬಂದು ಮಹಾತ್ಮಾರ ಸಂಗ ಮಾಡಿ ಹತ್ತುವ ಹಣೆಗೆ ಧೂಳ. ಮಾನವ ಜನ್ಮಕ್ಕ ಬಂದು ಮಹಾತ್ಮಾರ ಸಂಗ ಮಾಡಿ ಹತ್ತುವ ವರ ಧೂಳ.
ನಾನೇ ಗಳಸಿ ನೆಂಬು ನಾಯಿ ಎಂಬ
ಅಹಂಕಾರ ಕಡದಪ್ಪ ಚೇಳ.
ರಿಕ್ಕಾದ ಚೇಳ
ಸಿಕ್ಕಲ್ಲಿ ಕಡದ ಸೇರದ ಬಾಳ.
ನಾನೇ ಗಳಸಿ ನೆಂಬು
ನಾಯಂಬ ಅಹಂಕಾರ ಕಡದಪ್ಪ ಚೇಳ.
ರಿಕ್ಕಾದ ಚೇಳ ಸಿಕ್ಕಲ್ಲಿ ಕಡದ ಸೇರದ ಬಾಳ.
ಕೂತರ ಚೈನಿಲ್ಲ ನಿಂತರ ಚೈನಿಲ್ಲ ನಡೆದಪ್ಪ
ಹುಡುಗ ನಡೆದಪ್ಪ ಇವರ ಗೋಳ.
ನಿನ್ನ
ಮನ್ಯಾಗಿಲ್ಲದ
ನೀ ಮಾಡುವುದೆಲ್ಲ ಹಾಳ. ಮಾನವ ಜನ್ಮಕ್ಕೆ ಬಂದು ಮಾತ್ಮಾರ ಸಂಗ ಮಾಡಿ ಹಚ್ಚುವ ಹವರ ಧೂಳ. ಹಾ, ಮಾನವ ಜನ್ಮಕ್ಕೆ ಬಂದು ಮಾತ್ಮಾರ ಸಂಗ ಮಾಡಿ ಹಚ್ಚುವ ಹಣಿಗೆ ಧೂಳ.
ಬರುವುದೊಂದ ದಿನ ಹೋಗುವುದೊಂದ ದಿನ ಹೋಗಿ ಸತ್ತು ಹಳೆ ಮೂಳ.
ನಿನ್ನ ವಜ್ರ ಸತ್ತು ಹಳಿಮೂಳ. ನಿನ್ನ ಮನೆಯಾಗೆಲ್ಲ ಜ್ವಾಳ ನೀ ಮಾಡುದಲ್ಲ ನ್ಯಾಳ. ಮಾನವ ಜನ್ಮಕ್ಕ ಬಂದು ಮಾತ್ಮಾರ ಸಂಗ ಮಾಡಿ ಹತ್ತುವರ ದೋಳ. ಮಾನವ ಜನ್ಮಕ್ಕ ಬಂದು ಮಾತ್ಮಾರ ಸಂಗ ಮಾಡಿ ಹತ್ತುವರ ದೋಳ.
ಒಂದ ಬಿಟ್ಟ ಎರಡು ಹೆಂಡರ್ ಆಳಿ ಸಂಸಾರ
ಸಂಸಾರ ಒಂದು ಸುಳ್ಳ.
ತನ್ನೊಳ ತಾನೇ ತಿಳ್ಕೊಂಡು ಸಿದ್ದನ ಸೇರನ್ ಮುಮ್ಮೆಟಕೊಳ್ಳ. ತಾಯಿ ಗಂಗಾದೇವಿ ತಂದೆ ಗುರುಸಿದಪ್ಪ ಅರಿಕೆರವ್ರ ಸ್ಥಳ.
ತಂದೆ ಗುರುಸಿದಪ್ಪ ಅರಿಕೆರವರ ಸ್ಥಳ.
ದೇವರ ಭಕ್ತಿ ಮಾಡಿ ಹಾಡದಾರ 19 ಮಕ್ಕಳ.
ಸತಿಪತಿ 19 ಮಕ್ಕಳ.
ಸಿದ್ದಣ್ಣಗೊಬ್ಬನಿಗೆ ಮರ್ಗ ಬೀಳ್ಬೇಕಂತ ಮನಸ್ಸ ಬಾಳ ನೀರ.
ಸತಿಯ ಪತಿದ ಮನಸ್ಸ ಬಾಳ ನೀರಾಳ.
ನಿನ್ನ ಮನೆಯಾಗಿಲ್ಲ ಜ್ವಾಳ ಮಾಡುದೆಲ್ಲ ಹಾಳ.
ಎಲ್ಲ
ಮಾನವ ಜನ್ಮಕ್ಕ ಬಂದು ಮಾತು ಮಾರ ಸಂಗ ಮಾಡಿ ಹಸುವ ಹಣೆಗೆ ಧೂಳ.
ಮಾನವ ಜನ್ಮಕ್ಕೆ ಬಂದು ಮಾತ್ಮಾರ ಸಂಗ ಮಾಡಿ ಹಸುವ ಹಣೆಗೆ ಧೂಳ. ಮಾನವ ಜನ್ಮಕ್ಕೆ ಬಂದು ಮಾತ್ಮಾರ ಸಂಗ ಮಾಡಿ ಹಸುವ ಹಣೆಗೆ ಧೂಳ.
ಮಾನವ ಜನ್ಮಕ್ಕ ಬಂದು ಮಾತು ಮಾರ ಸಂಗ ಹಸುವ ಹಣೆಗೆ ಧೂಳ.
ಬರುವುದು ಅಂದ ದಿನ ಹೋಗುವುದು ಅಂದ ದಿನ ಅಲಿಬಿ ಸತ್ತಳೆ ಮೂಳ. ಆ ನೀನು ಅಲಿಬಿ ಸತ್ತಳೆ ಮೂಳ. ಆ ನಿನ್ನ ಮನೆಯಾಗೆಲ್ಲ ಬಾಳ ಮಾಡುದಲ್ಲ ನ್ಯಾಳ. ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ ಹತ್ತುವವರ ದೋಳ. ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ ಹತ್ತುವವರ ದೋಳ.
ಒಂದ ಬಿಟ್ಟ ಎರಡು ಹೆಂಡರ ಆಳಿ ಸಂಸಾರ ಒಂದು ಸುಳ್ಳ. ತನ್ನೊಳ ತಾನೇ ತಿಳ್ಕೊಂಡು ಸಿದ್ದನ ಸೇರನ್ ಮುಮ್ಮೆಟ ಕೊಳ್ಳ. ಒಂದ ಬಿಟ್ಟ ಎರಡು ಹೆಂಡರ ಆಳಿ ಸಂಸಾರ ಒಂದು ಸುಳ್ಳ.
ಸಂಸಾರ ಒಂದು ಸುಳ್ಳ.
ತನ್ನೊಳ ತಾನೇ ತಿಳ್ಕೊಂಡು ಸಿದ್ದನ ಸೇರನ್ ಮುಮ್ಮೆಟ ಕೊಳ್ಳ.
ಆ
ದೇವರ ಧ್ಯಾನ ದೇವರ ಸೇವದಾಗ ದೇಹ ದೂರ ಆಯ್ತವನ
ಹುಡುಗ ದೂರ ಆಯ್ತು ಅವನ ಕಾಲ.
ಮನ್ಯಾಗಿಲ್ಲದ ನಿಮ್ಮ
ನೀ ಮಾಡುದೆಲ್ಲ ಹಾಳ.
ಆಹಾ ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ ಹಚ್ಚುವ ವರದೋಳ. ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ
ಸಂಗ ಮಾಡಿ ಹಸುವ ಹಣೆಗೆ ಧೂಳ.
ಬರುವುದು ಅಂದ ದಿನ ಹೋಗುವುದು ಅಂದ ದಿನ ಮೂಳ. ನಿನ್ನ ಮನೆಯಾಗೆಲ್ಲ ಬಾಳ ನೀ ಮಾಡುವುದಿಲ್ಲ ನ್ಯಾಳ.
ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ ಹತ್ತುವವರ ಧೂಳ. ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ ಹತ್ತುವವರ ಧೂಳ.
ಲಚ್ಚನ್ ಗ್ರಾಮಕ್ಕೆ ಹೋಗಿ ಸಿದ್ಧನ ಶಿಷ್ಯಗೆ ಆಗ್ಯಾನ ಆಳ. ಅಜ್ಞಾನ ಎಂಬು ಹೊಲದಂದು ಎಲ್ಲ ತೆಗೆದು ಬೀಳ. ಲಚ್ಚನ್ ಗ್ರಾಮಕ್ಕೆ ಹೋಗಿ ಸಿದ್ಧನ ಶಿಷ್ಯಗೆ ಆಗ್ಯಾನ ಅವನ ಆಳ. ಅಜ್ಞಾನ ಎಂಬು ಹೊಲದಂದು ಎಲ್ಲ ತೆಗೆದು ಬೀಳ. ಲಚ್ಚನ್ ಗ್ರಾಮಕ್ಕೆ ಹೋಗಿ ಸಿದ್ಧನ ಶಿಷ್ಯಗೆ ಆಗ್ಯಾನ ಅವನ ಆಳ.
ಕೆಲವು ಆಗ್ಯಾನಪ್ಪ ಅವನ ಆಳ.
ಆ
ನಿನ್ನ ಮನಿಯಾಗಿಲ್ಲ ನೀ ಮಾಡುವುದೆಲ್ಲ
ಜ್ವಾಳ ಇದೆಲ್ಲ ಹಾಳ. ಮಾನವ ಜನ್ಮಕ್ಕೆ ಬಂದು ಮಹಾತ್ಮರ ಸಂಗ ಮಾಡಿ ಹಚ್ಚುವ ಹಣೆಗೆ ಧೂಳ.
ಮಾನವ ಜನ್ಮಕ್ಕೆ ಬಂದು ಮಾತು ಮಾನವ ಜನ್ಮಕ್ಕೆ ಬಂದು ಮಾತು
ಮಹಾತ್ಮರ ಸಂಗ ಮಾಡಿ ಹಚ್ಚುವ ಹಣೆಗೆ ಧೂಳ.
ಬರುವುದು ಅಂದದಿನ ಹೋಗುವುದು ಅಂದದಿನ ಅಲ್ಲಿ ಬಿಸಾಕ್ತಾಳೆ ಮೂಳ. ನಿನ್ನ ಮನೆಯ ಗೆಲ್ಲು ಗಾಳ ನೀ ಮಾಡುವುದಲ್ಲ ನಾಳ. ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ ಹತ್ತುವವರ ಧೂಳ. ಮಾನವ ಜನ್ಮಕ್ಕ ಬಂದ ಮಹಾತ್ಮರ ಸಂಗ ಮಾಡಿ ಹತ್ತುವವರ ಧೂಳ.
ದರಿಯೊಳ ಮೆರೆಯುವುದ ಊರ ಬಬ್ಲದಿ ಜಾಗ ಬಾಳ ನಿವಳ. ತಾಯಿ ಕೊಂತವಾಗ ಸಂದಿಗೊಮ್ಮೆ ನೆಂಟೆವು ಕೊಳ್ಳಗ ಹಾಕೊಂಡ ಮಾಳ. ದರಿಯೊಳ ಮೆರೆಯುವುದ ಊರ ಬಬ್ಲದಿ ಜಾಗ ಬಾಳ ನಿವಳ. ತಾಯಿ ಕೊಂತವಾಗ ಸಂದಿಗೊಮ್ಮೆ ನೆಂಟೆವು ಕೊಳ್ಳಗ ಹಾಕೊಂಡ ಮಾಳ. ಕರ್ನಾಟಕ ಮಹಾರಾಷ್ಟ್ರ ನಿಸಿರಾಜ್ ಮೇರ್ತದ ನಮ್ಮ ಗುರುವಿನ ಮ್ಯಾಳ.
ಕರ್ನಾಟಕ ಮಹಾರಾಷ್ಟ್ರ ನಿಷೇಧತಿ ಮರೆತ ರಾಮನ ಮ್ಯಾಳ. ನಿನ್ನ ಮನೆಯಾಗಿಲ್ಲ ಗೋಳ ನೀ ಮಾಡುವುದಲ್ಲ ಹಾಳ.
ಹಾ
ಮಾನವ ಜನ್ಮಕ್ಕ ಬಂದು ಮಹಾತ್ಮರ ಸಂಗ ಮಾಡಿ
ಹಚ್ಚುವ ಹಣೆಗೆ ಧೂಳ.
ಮಾನವ ಜನ್ಮಕ್ಕ ಬಂದ
ಮಹಾತ್ಮರ ಸಂಗ ಮಾಡಿ ಹಚ್ಚುವ ಹಣೆಗೆ ಧೂಳ.
ಬರುವುದು ಅಂದದಿನ ಹೋಗುವುದು ಅಂದದಿನ ಅಲಿಬಿ ಸತ್ತಾಳ ಮ್ಯಾಲ. ಹುಡುಗ ಅಲಿಬಿ ಸತ್ತಾಳ ಮೂಳ. ನಿನ್ನ ಮನೆಯಾಗಿಲ್ಲ ಗೋಳ ನೀ ಮಾಡುವುದಲ್ಲ ಹಾಳ. ಮಾನವ ಜನ್ಮಕ್ಕ ಬಂದು ಮಾತಾಡ ಸಂಗ ಮಾಡಿ ಹಸುವವರ ಧೂಳ. ಮಾನವ ಜನ್ಮಕ್ಕ ಬಂದು ಮಾತಾಡ ಸಂಗ ಮಾಡಿ
ಹಸುವನಿಗೆ ಧೂಳ.
ದರಿಯೊಳ ಮೆರೆಯುವುದು ಊರ ಬಬ್ಲದಿ ಜಾಗ ಬಾಳ ನಿವಳ. ತಾಯಿ ಕೊಂತವಾಗ ಸಂದಿಗೊಮ್ಮೆ ನೆಂಟೆವು ಕೊಳ್ಳಗ ಕೊಣ ಮಾಳ. ಕರ್ನಾಟಕ ಮಹಾರಾಷ್ಟ್ರ ನಿಷೇಧ ಬರ್ತದ ನಮ್ಮ ಗುರುವಿನ ಮ್ಯಾಳ.
ಹುಡುಗ ದಗರ ಮನ ಮ್ಯಾಲ.
ಮನ್ಯಾಗಿಲ್ಲ ಜ್ವಾಳ, ನೀ ಮಾಡುದೆಲ್ಲ ಹಾಳ. ಮಾನವ
ಜನ್ಮಕ್ಕೆ ಬಂದು ಮಾತು ಮಾರ ಸಂಗ ಮಾಡಿ ಹಚ್ಚುವ ಹಣಿಗೆ ಧೂಳ. ಹಾ, ಮಾನವ ಜನ್ಮಕ್ಕೆ ಬಂದು ಮಾತು ಮಾರ ಸಂಗ ಮಾಡಿ ಹಚ್ಚುವ ಹಣಿಗೆ ಧೂಳ.
ಬರುವುದೊಂದ ದಿನ ಹೋಗುದೊಂದ ದಿನ ಅನಿಬಿ ಸತ್ತೊಲೆ ಮೂಳ. ನಿನ್ನ ಮನೆಯಾಗಿಲ್ಲ ಜ್ವಾಳ, ನೀ ಮಾಡುವುದಿಲ್ಲ ಹಾಳ. ಮಾನವ ಜನ್ಮಕ್ಕೆ ಬಂದು ಮಾತು ಸಂಗ ಮಾಡಿ ಹತ್ತುವ ಅವರ ಧೂಳ. ಮಾನವ ಜನ್ಮಕ್ಕೆ ಬಂದು ಮಾತು ಸಂಗ ಮಾಡಿ ಹತ್ತುವ ಅವರ ಧೂಳ.